ಆದಿ ಹಳೆ ಶಿಲಾಯುಗದಿಂದಲೇ ನಮಗೆ ಅಶೂಲಿಯನ್ ಅಂತೇಳಿ ಕರಿತೀವಿ. ಅಶೂಲಿಯನ್ ಟೈಪ್ ಆಫ್ ಟೆಕ್ನಾಲಜಿಯನ್ನು ಬಳಸಿ ಉಪಕರಣವನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಶೂಲಿಯಾ ಅನ್ನೋದು ಫ್ರಾನ್ಸ್ನಲ್ಲಿರೋ ಒಂದು ಪ್ರದೇಶ. ಮೊಟ್ಟ ಮೊದಲಿಗೆ ಈ ಈ ಆದಿ ಹಳೆ ಶಿಲಾಯುಗದ ಉಪಕರಣ ಅಲ್ಲಿ ಸಿಕ್ಕಿದ್ರಿಂದ, ಆ ರೀ ಅಲ್ಲಿ ಮಾಡಿದ ಅಲ್ಲಿ ಆ ರೀತಿಯಲ್ಲಿ ಮಾಡಿದ್ರಿಂದ, ಅದೇ ರೀತಿಯಲ್ಲಿ ಇಲ್ಲಿ ಮಾಡಿರೋದ್ರಿಂದ ಅದನ್ನು ನಾವು ಆ ಅಶೂಲಿಯನ್ ಟೈಪ್ ಆಫ್ ಟೂಲ್ ಅಂತೇಳಿ ಕರಿತೇವೆ. ಸೊ ಇದೆಲ್ಲ ನೋಡುವಾಗ ನಮಗೆ ಬಹುಶಃ ಇಡೀ ಪ್ರಪಂಚವನ್ನೇ ಒಂದು ಗ್ರಾಮ ಆಗಿದ್ದಿರ್ಬೋದೇನೋ, ಅಂದರೆ ಕೊಡುಕೊಳ್ಳುವಿಕೆ ಅಂತ ಏನು ಹೇಳ್ತೀವಿ ಅದೆಲ್ಲ ಇರಿ ಇಲ್ಲಿ ಸಂಬಂಧಗಳನ್ನು ಕಲ್ಪಿಸಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇದುವರೆಗೂ ನಮ್ಮ ಅಕ್ಷರ ಜ್ಞಾನದ ಸಮಯದ ವಿಷಯವನ್ನು ಎಷ್ಟು ಸಾಧ್ಯವೋ ಅಷ್ಟು ಉತ್ಕೃಷ್ಟವಾಗಿ ವಿವರಣೆಗಳನ್ನು ದೇವರ ಕೊಂಡಾರೆಡ್ಡಿ ಸರ್ ಅವರು ಕೊಟ್ಟಿದ್ದಾರೆ. ನಾನು ನಿಮ್ಮನ್ನು ಇನ್ನೂ ಒಂದು ಸ್ವಲ್ಪ ಹಿಂದಕ್ಕೆ ತಗೊಂಡೋಗ್ಬೇಕು ಅನ್ನೋ ಒಂದು ಆ ಮನದಾಸೆ ಇಟ್ಕೊಂಡು ಬಂದಿದ್ದೇನೆ. ಅದು ಅಂತ ಹೇಳಿದ್ರೆ ಈ ಅಕ್ಷರ ಜ್ಞಾನ ಇಲ್ಲದೇ ಇದ್ದದ್ದ ಸಮಯ. ನಾವೇನು ಹೇಳ್ತೀವಿ, ಶಿಲಾಯುಗದ ಕಾಲದ ಜನ ಆಗೂ ಆಗಿಗೂ ನಮಗೂ ಅಥವಾ ನಮಗೂ ಅಥವಾ ಅವ್ರಿಗೂ ಈಜಿಪ್ಷಿಯನ್ನರಿಗೂ ಏನಾದರೂ ಸಂಬಂಧ ಇತ್ತಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರವನ್ನು ಅಥವಾ ನಿಮಗೆ ಪ್ರಶ್ನೆಯನ್ನು ಇಟ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ನಮ್ಮ ಪ್ರಾಗಿತಿಹಾಸದ ಪಿತಾಮಹ ರಾಬರ್ಟ್ ಬ್ರೂಸ್ ಫೂಟ್ರವರು ಒಂದು ಅವರ ಸಂಗ್ರಹದ ಗ್ರಂಥವನ್ನು ಪ್ರಕಟಿಸಿದ್ದಾರೆ. ಅದು ತಮಿಳುನಾಡು ಗೌರ್ಮೆಂಟ್ನಿಂದ ಪ್ರಕಟ ಆಗಿದೆ, Pre History and Proto History of India ಅಂತೇಳಿ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅದು ಪಬ್ಲಿಷ್ ಆಗಿತ್ತು. ನಂತರದಲ್ಲಿ ರೀಪ್ರಿಂಟ್ ಕೂಡ ಆಗಿದೆ. ಅದರಲ್ಲಿ ನಮ್ಮ ಟಿ ನರಸೀಪುರ, ತಿರುಮಕೂಡಲು ನರಸೀಪುರ ಇದೆಯಲ್ಲ, ಅಲ್ಲಿ ದೊರೆತಂಥ ಒಂದು ವಸ್ತುವನ್ನು ಅವರು ಉಲ್ಲೇಖಿಸ್ತಾರೆ. ಅದನ್ನು ಅವರು ನೆಕ್ ರೆಸ್ಟ್ ಅಂತ ಹೇಳ್ತಾರೆ. ಅಂದರೆ ಕುತ್ತಿಗೆ ಆನಿಕೆ ಆನಿಕೆ ಅಂತ ಹೇಳ್ಬೋದು. ಆಮೇಲೆ ನಂತರದಲ್ಲಿ ಅದನ್ನು ಹೆಡ್ ರೆಸ್ಟ್ ಅಂತ ಕೂಡ ಹೇಳಿರೋದನ್ನು ನೋಡ್ತೇವೆ ನಾವು. ಅಲ್ಲಿ ಒಂದು ಅಂತಹ ಒಂದು ಉದಾಹರಣೆ ಸಿಕ್ಕಿದ್ದನ್ನು ಅವರು ಹೇಳ್ತಾರೆ. ಆಯಿತು. ಆ ನಂತರದಲ್ಲಿ ಅಲ್ಚಿನ್ ಅಂತೇಳಿ ಇಂಗ್ಲೆಂಡ್ನಲ್ಲಿ ಇದ್ದಂಥವರು, ಅವರು ಕೂಡ ಈ ರಾಯಚೂರು ಪ್ರದೇಶದಲ್ಲಿ ಉತ್ಖನನ ಮಾಡುವಾಗ ಒಂದು ಕುರುಹು ಸಿಕ್ಕಿತ್ತು ಅಂತ ಹೇಳ್ತಾರೆ. ಮತ್ತು ತಿರುಮಕೂಡಲು ನರಸೀಪುರದ ಪಕ್ಕದಲ್ಲಿ ಹೆಮ್ಮಿಗೆ ಅಂತ ಇನ್ನೊಂದು ಪ್ಲೇಸ್ ಇದೆ, ಅಲ್ಲೂ ಕೂಡ ಉತ್ಖನನ ಆಗಿದೆ. ಅಲ್ಲಿಯೂ ಕೂಡ ಇಂತಹ ಉದಾಹರಣೆಗಳನ್ನು ಹೇಳಿರೋದನ್ನು ನೋಡ್ತೀವಿ. ಒಟ್ಟು ಒಂದು ಐದಾರು ಈ ಥರದ್ದು ಸಿಗೋದನ್ನು ನೋಡ್ತೇವೆ. ಇದಿಷ್ಟು ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿರುವಂಥದ್ದು. ಇದಲ್ಲದೆ ಚಾನ್ಹುದಾರು ಅಂತ ಹೇಳ್ಬಿಟ್ಟು ಪಂಜಾಬ್ ಪ್ರಾಂತ್ಯದಲ್ಲಿದೆ ಈಗ, ಸಿಂಧೂ ಕಣಿವೆ ನಾಗರಿಕತೆಯ ಒಂದು ನಗರ. ಅಲ್ಲೂ ಕೂಡ ಇಂತಹ ಒಂದು ಕುರುಹು ಸಿಕ್ಕಿತ್ತು ಅಂತೇಳಿ ಉಲ್ಲೇಖ ಬರುತ್ತೆ.
ನಮಗೆ ಗೊತ್ತಿರೋ ಹಾಗೆ ಈ ಉಪಕರಣ ಅಥವಾ ಈ ಇಂಥ ವಸ್ತು ಯಾತಕ್ಕೆ ಬಂತು, ಆ ಕಾಲದಲ್ಲೇ ಹೇಗೆ ಇದಿತ್ತು? ಇದು ಆ ಕಾಲ ಅಂತ ಹೇಳಿದ್ರೆ ನನಗೆ ನೂತನ ಶಿಲಾಯುಗದ ಸಂಸ್ಕೃತಿಯ ಕಾಲಕ್ಕೆ, ಶಿಲಾಯುಗ ಸಂಸ್ಕೃತಿಯ ಕೊನ ಕೊನೆಯ ಹಂತ, ಸುಮಾರು ಆರು ಸಾವಿರ ವರ್ಷಗಳಷ್ಟು ಹಿಂದಿನದ್ದು, ಹೀಗೆ ಆರು ಅಥವಾ ಏಳು ಹೇಳ್ಬೋದು. ಆಗ ಇಂತಹ ಈ ವಸ್ತುವನ್ನು ಯಾತಕ್ಕೆ ಉಪಯೋಗಿಸ್ತಾ ಇದ್ರು ಅನ್ನೋದಕ್ಕೆ ಮತ್ತೆ ಇದನ್ನು ಅಲ್ಲಿ ಐವತ್ತೆಂಟು ಅರವತ್ತರಲ್ಲಿ ಮತ್ತು ಅರವತ್ತೊಂದು ಅರವತ್ತೆರಡರಲ್ಲಿ ಉತ್ಖನನ ನಡೆಯುತ್ತೆ. ಡಾಕ್ಟರ್ ಎಂ ಶೇಷಾದ್ರಿ ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು ಹಾಗೂ ನಮ್ಮ ರಾಜ್ಯ ಪುರಾತತ್ವ ಇಲಾಖೆಯ ನಿರ್ದೇಶಕರಾಗಿದ್ದರು. ಅವರು ಉತ್ಖನನ ನಡೆಸಿ ಅವುಗಳ ಬಗ್ಗೆ ಪ್ರಕಟಣೆ ಮಾಡಿದ್ರು. ಅದಕ್ಕೂ ಮುಂಚೆನೇ ಡಾಕ್ಟರ್ ಎಂ ಎಸ್ ನಾಗರಾಜ ರಾವ್ ಅಂತೇಳಿ ಒಬ್ಬರು, ಅವರು ಕೂಡ ನಿರ್ದೇಶಕರಾಗಿದ್ದರು. ಇದ್ರ ಬಗ್ಗೆ ಸವಿಸ್ತಾರವಾಗಿ ಬೇರೆ ಕಡೆ ಎಲ್ಲೆಲ್ಲೆಲ್ಲ ಸಿಕ್ಕಿದೆ ಅನ್ನೋದನ್ನೆಲ್ಲದನ್ನು ಕೂಡ ವಿವರಣೆಯೊಂದಿಗೆ ಅವರು ಒಂದು ಲೇಖನವನ್ನು ಪ್ರಕಟಿಸಿದ್ದಾರೆ. ಅವರು ಹೇಳ್ತಾ ಇರೋದು, ನಮಗೆ ಈ ಈಜಿಪ್ಟಿನಲ್ಲಿ ಮನೆತನಗಳೇನು ಬರ್ತವೆ ನಮಗೆ ಗೊತ್ತಿದೆ ಈಗಾಗಲೇ. ಅಲ್ಲೆಲ್ಲ ಎಲ್ಲ ನಾಗರಿಕತೆಗಳಲ್ಲೂ ಕೂಡ ರಾಜ ಮಹಾರಾಜರು ಮಹಾರಾಣಿಯರು ಕೂಡ ಇದ್ದರು ಅಂತೇಳಿ. ಹ್ಯಾಟ್ಶೆಪ್ಸೆಟ್ ಅನ್ನೋಳು ಮೊದಲನೆಯ ರಾಣಿ ಅಂತೇಳಿ ನಮಗೆ ಗೊತ್ತಾಗುತ್ತೆ, ಪ್ರಪಂಚದ ಮೊದಲನೇ ರಾಣಿ ಅಂತೇಳಿ ಹ್ಯಾಟ್ಶೆಪ್ಸೆಟ್ ಅಂತೇಳಿ, ಈಜಿಪ್ಷಿಯನ್ ಕ್ವೀನ್. ಇದೆಲ್ಲ ನೋಡುವಾಗ ಅಲ್ಲಿಯ ಈ ಸಮಾಧಿಗಳೇನಿದೆ ಪಿರಮಿಡ್ಸ್ನಲ್ಲಿ, ಒಂದು ಸಮಾಧಿಯ ಕೆಳಗೆ ಇದೇ ತರಹದ ಒಂದು ಕುರುಹು ಸಿಗುತ್ತೆ. ಇಲ್ಲಿ ಮಾಡಿರೋದು ಮಣ್ಣಿನಲ್ಲಿ ಮಾಡಿರೋದು, ಸುಟ್ಟ ಮಣ್ಣಿನಲ್ಲಿ ಮಾಡಿರುವಂಥದ್ದು. ಈ ಅಡ್ರೆಸ್ಟ್ ಅಂತ ಹೇಳಿದ್ನಲ್ಲ, ನೆಕ್ ರೆಸ್ಟ್ ಅಥವಾ ಇಂಟ್ರೆಸ್ಟ್ ಅಂತ ಹೇಳಿ, ಅದು ಸುಟ್ಟ ಮಣ್ಣಿನಲ್ಲಿ ಮಾಡಿರುವಂಥ ವಸ್ತು. ಆದರೆ ಅಲ್ಲಿ ಸಿಕ್ಕುವಂಥ ವಸ್ತು ಇದೇ ರೀತಿಯಲ್ಲೇ ಇದೆ, ಇದೇ ಪ್ರಾಕಾರವಾಗೇ ಇದೆ. ಆದರೆ ಮೆಟೀರಿಯಲ್ ಮಾತ್ರ ಬೇರೆ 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 ಇದೆ ಅಲ್ಲಿ. ಆದರೆ ಒಂದು ಅಂತ ಹೇಳಿದ್ರೆ ಐವರಿ, ದಂತದಲ್ಲಿ ಮಾಡಿದ್ದಾರೆ. ದಂತದಲ್ಲಿ ಮಾಡಿ ಅದನ್ನು ಕೊರ ಕೊರೆದು ಚಿತ್ರಗಳನ್ನು ಕೂಡ ಅದರಲ್ಲಿ ಬಿಡಿಸಿದ್ದಾರೆ. ಅದು ಕೂಡ ಎಡ್ರೆಸ್ಟು ದೇಹದ ಪಕ್ಕದಲ್ಲೇ ಇರೋದನ್ನು ಕಾಣ್ತೇವೆ. ಇಲ್ಲೂ ಕೂಡ ಅಲ್ಲೇ ಅದೇ ರೀತಿ ಸಿಕ್ಕಿದೆ. ಮತ್ತೊಂದು ಈ ಸೆಮಿ ಪ್ರೆಷಸ್ ಸ್ಟೋನ್, ವಜ್ರ ಅರಳುಗಳು ಬರ್ತಾವಲ್ಲ, ಅದರಲ್ಲಿ ಮಾಡಿರುವಂತಹದ್ದೊಂದು ಇಂಥ ಇಂತಹದೇ ಒಂದು ಕುರುಹು ಸಿಗುತ್ತೆ. ಆ ನಂತರದಲ್ಲಿ ಮೆಟಲಲ್ಲಿ ಮಾಡಿದ್ದಾರೆ, ಮತ್ತು ಮಣ್ಣಲ್ಲಿ ಮಾಡಿದ್ದಾರೆ. ಈ ರೀತಿಯಲ್ಲಿ ಬೇರೆ ಬೇರೆ ವಸ್ತುಗಳಲ್ಲಿ ಮಾಡಿದ್ದಾರೆ. ಅವರು ಅವ್ರು ಹೇಳೋದು ಅಂತ ಹೇಳಿದ್ರೆ ಇದು ಅವರ ಹಂತದ ಪ್ರತೀಕ ಅಂತೇಳಿ ಹೇಳ್ತಾರೆ. ಅಂದರೆ ಹೆಚ್ಚು ಸೊಫೆಸ್ಟಿಕೇಟೆಡ್ ಜನ ಇದ್ದವರು ಅತಿ ಹೆಚ್ಚಿನ ಇದನ್ನು ಉಪಯೋಗ, ಕಾಸ್ಟ್ಲಿಯ ಒಂದು ಉಪಯೋಗ ಉಪಯೋಗವನ್ನು ಮಾಡ್ಕೊತಾ ಇದ್ರು ಹೆಡ್ ರೆಸ್ಟನ್ನು. ಸಾಮಾನ್ಯ ಜನರು ಬರೇ ಸುಟ್ಟ ಮಣ್ಣಿನ ತಲೆಯಾನಿಕೆಯನ್ನು ಮಾಡ್ಕೊತಾ ಇದ್ರು. ತಲೆಯಾನಿಕೆ ಅಂದರೆ ಸತ್ತ ನಂತರ ಅವರ ತ ಅವರ ತಲೆಯ ಹಿಂಭಾಗಕ್ಕೆ ಅದನ್ನಿಟ್ಟು ಇದನ್ನು ಅವರು ಅದನ್ನು ಬರಿಯಲ್ ಮಾಡ್ತಾಯಿದ್ರು ಅಂತೇಳಿ ಹೇಳಿರೋದನ್ನು ಕಾಣ್ತೇವೆ. ಇದನ್ನೆಲ್ಲ ನೋಡುವಾಗ ನಮ್ಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಕರ್ನಾಟಕಕ್ಕೇನೆ ಅದರಲ್ಲೂ ಕೂಡ ಕರ್ನಾಟಕದ ಟಿ ನರಸೀಪುರ. ಮತ್ತು ಇನ್ನೂ ಒಂದು ಉದಾಹರಣೆಯಿಂದ ಇಲ್ಲೇ ಉಲ್ಲೇಖಿಸಬೇಕು ಅನಿಸುತ್ತೆ. ನಮಗೆ ಹಲವಾರು ಈ ಪ್ರಾಕ್ ಚಿತ್ರಗಳು ಸಿಗ ಸಿಗುತ್ತೆ. ಚಿತ್ರಕಲೆ ಅಂತ ಹೇಳಿ ಏನು ಹೇಳ್ತೀವಿ, ಪ್ರಾಕ್ ಚಿತ್ರಕಲೆ ಅಂಥದನ್ನು ನೋಡುವಾಗ ಹಡಗಿನದ್ದು ಯಾವ್ದಾದ್ರು ಉಲ್ಲೇಖ ಬರುತ್ತಾ ಅಂತೇಳಿ ಯೋಚನೆ ಮಾಡಿದಾಗ ಗುಜರಾತ್ನಲ್ಲೆಲ್ಲೂ ಇದೆ ಅಂತ ಹೇಳಿದ್ರು. ಆದರೆ ಯಾವುದೂ ನನಗೆ ಕ್ಲಿಯರಾಗಿ ಸಮವಾದಂಥ ಒಂದು ಫಲಿತಾಂಶ ಸಿಗಲಿಲ್ಲ. ಆದರೆ ಕರ್ನಾಟಕದಲ್ಲಿ ನಮಗೆ ಅಂತಹ ದೋಣಿ ದೋಣಿ ಅಥವಾ ಹಡಗು ಏನಾದ್ರು ಹೇಳ್ಬೋದು ಅದನ್ನ. ಅದು ಆರೂವರೆ ಮೀಟರಷ್ಟು ಉದ್ದ ಇದೆ, ಒಂದೂವರೆ ಮೀಟರಷ್ಟು ಎತ್ತರ ಇದೆ. ಒಂದು ಹಡಗು ಹಡಗಿನ ಚಿತ್ರ ಇದೆ. ಅದು ನಮ್ಮ ಈ ಹಂಪಿ ಪ್ರದೇಶದಲ್ಲೇ ಸಿಕ್ಕಿದೆ. ಹಂಪಿಯಲ್ಲಿ ಒಂದು ಸಿಕ್ಕಿದೆ, ಆಮೇಲೆ ಅಂಜನಹಳ್ಳಿ ಅಂತೇಳಿ, ಅಗೋಲಿ ಅಂತೇಳಿ, ರಾಂಪುರ ಅಂತೇಳಿ, ಹೀಗೆ ಆ ಅಂದರೆ ತುಂಗಭದ್ರಾ ನದಿಯ ಸುತ್ತಮುತ್ತಲಿನ ಪ್ರದೇಶದಲ್ಲೇ ಇದೆ. ಅಂದರೆ ಇವ್ರಿಗೆ ಹಡಗಿನ ಅಥವಾ ನದಿಯ ಒಂದು ಇಂತಹ ಒಂದು ಕಲ್ಪನೆ ಇದ್ದಿತು ಅನ್ನೋದನ್ನು ನಾವು ಇದರಿಂದ ಗುರುತಿಸ್ಕೋಬೋದು. ಅಂದರೆ ಬಹುಶಃ ಈ ಈ ನಾನು ಅಲ್ಲಿ ಇದನ್ನು ಲಿಂಕ್ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಈಜಿಪ್ಷಿಯನ್ನರ ಗೋರಿ ಪಿರಮಿಡ್ಗಳಲ್ಲಿ ಸಿಕ್ಕಿರುವಂಥದ್ದು ನಮ್ಮ ಗೋರಿಯಲ್ಲಿ, ಈ ತಲ್ ತಲಕಾಡಿನ ಸಾರಿ ಟಿ ನರಸೀಪುರದ ಗೋರಿಯಲ್ಲಿ ಏನು ಸಿಕ್ಕಿದೆ ಅದು ಅದಕ್ಕೂ ಅದಕ್ಕೂ ಸಿಮಿಲಾರಿಟಿ ಇದೆ. ಬಹುಶಃ ಆಗಿನಿಂದಲೇ ಬಹುಶಃ ಸಂಬಂಧ ಇದ್ದಿರ್ಬೋದೇನೋ. ಯಾವ ರೀತಿಯ ಸಂಬಂಧ, ಯಾವ ರೀತಿಯಲ್ಲಿ ಅವರು ಸಂಬಂಧವನ್ನು ಹೊಂದಿದ್ರು ಅನ್ನೋದನ್ನು ಲಿಂಕ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಅದಕ್ಕೆ ಉದಾಹರಣೆಯಾಗಿ ನಾನು ಈ ಪ್ರಾಕ್ ಚಿತ್ರಕಲೆಯನ್ನು ಉಪಯೋಗಿಸ್ಕೋಬೋದು ಅಂತೇಳಿ ಹೇಳ್ತಾ ಇದ್ದೇನೆ. ಬಹುಶಃ ಸಮುದ್ರದ ಮೂಲಕವೇ ಇದ್ದಿರಬೇಕು ಅನ್ನೋ ಒಂದು ವಿಷಯವನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಹೀಗೆ ನಾವು ಈ ನಮ್ಮ ಸಂಬಂಧವನ್ನು ಬಹುಶಃ ಕರ್ನಾಟಕದಿಂದಲೇ ನೇರವಾಗಿ ಇತ್ತು ಅನ್ನೋದನ್ನು ಕೂಡ ಸರರು ಹೇಳು ಹೇಳಿದ್ರು ಹಲ ಹಲವಾರು ವಸ್ತುಗಳ ಬಗ್ಗೆ. ಅದೇ ರೀತಿಯಲ್ಲಿ ನಮಗೆ ಹಳ್ಳೂರಿನಲ್ಲೂ ಕೂಡ ಅದೇ ರೀತಿಯದ್ದು ಒಂದು ಸಿಕ್ಕಿದೆ, ತುಂಗಭದ್ರಾ ನದಿ ದಡದಲ್ಲಿ, ದಾ ಈಗ ಹಾವೇರಿ ಜಿಲ್ಲೆಯಲ್ಲಿದೆ ಹಳ್ಳೂರು ಅಂತೇಳಿ, ಅಲ್ಲೂ ಕೂಡ ಉತ್ಖನನ ಆಗಿದೆ. ಅಲ್ಲೂ ಕೂಡ ಈ ಹೆಡ್ರೆಸ್ಟಿನ ಒಂದು ಅವಶೇಷವನ್ನು ನೋಡಿದ್ವು. ಅಲ್ಲಿ ನಮಗೆ ಇನ್ನೂ ಒಂದು ಹೆಚ್ಚು ಹೆಚ್ಚಿನ ಮಾಹಿತಿ ಸಿಗೋದು ಅಂತ ಹೇಳಿದ್ರೆ ರಾಗಿ. ಉತ್ಖನನದಲ್ಲಿ ರಾಗಿ ಸಿಕ್ಕಿದೆ, ಮತ್ತು ಬೇರೆ ಕಡೆ ಭತ್ತ ಎಲ್ಲ ಸಿಕ್ಕಿದೆ. ಮತ್ತು ಹಳ್ಳೂರಿನಲ್ಲೇ ಹಾರ್ಸ್ ಗ್ರಾಮ್ ಹುರುಳಿ ಹುರುಳಿ ಸಿಕ್ಕಿರೋದು, ಹಾಗೆಯೇ ಪಯ್ಯಂಪಲ್ಲಿ ಅಂತೇಳಿ ತಮಿಳುನಾಡು ಇಲ್ಲಿ ನಮ್ಮ ಬಾರ್ಡ್ರ್ನಲ್ಲೇ ಅಲ್ಲೂ ಕೂಡ ರಾಗಿ ಸಿಕ್ಕಿರೋದು. ಇವನ್ನೆಲ್ಲ ನೋಡುವಾಗ ಬಹುಶಃ ನಮಗೂ ಈ ಬೇರೆ ಕಡೆಯಿಂದ ಬಂದಂತಹ ವಸ್ತುಗಳು ಅಂತ ಏನು ಹೇಳ್ತೀವಿ ನಾವು ಇದನ್ನು, ಅಥವಾ ನಮ್ಮದೇ ಇದ್ದ ಇದ್ರೂ ಇರಬಹುದೇನೋ ಅನ್ನೋ ಒಂದು ಒಂದು ಯೋಚನೆಯನ್ನು ಕೂಡ ಬಹಳ ನಿಖರವಾಗಿ ಮಾಡಬೇಕಾಗುತ್ತೆ. ಅದಕ್ಕೆ ಉದಾಹರಣೆಯಾಗಿ ನಮಗೆ ಕೊಡಗಿನಲ್ಲಿ ಸೋಮವಾರಪೇಟೆಯಲ್ಲಿ ಬೇಕಾದಷ್ಟು ಬೃಹತ್ ಶಿಲಾಯುಗದ ಗೋರಿಗಳ ಉತ್ಖನನದಲ್ಲಿ ಇಂಥ ವಸ್ತುಗಳನ್ನು ಕಾಣ್ತೇವೆ. ಭತ್ತದ ಹೊಟ್ಟು, ಭತ್ತ ಅಂದರೆ ಭತ್ತ ಇದ್ದಿತ್ತು ಅನ್ನೋ ಅನ್ನೋ ಒಂದು ಅವರಿಗೆ ಗೊತ್ತಿತ್ತು ಅನ್ನೋ ಒಂದು ವಿಷಯವನ್ನು ನಾವು ಇಲ್ಲಿ ಮನದಟ್ಟು ಮಾಡ್ಕೋಬೋದು. ಅದನ್ನು ಬೇರೆ ಕಡೆಯಿಂದ ಬಂದದ್ದು ಅನ್ನುವಾಗ ಅದು ಬೇರೆ ಎಲ್ಲಿಂದ ಬಂದದ್ದು, ಆಫ್ರಿಕಾ ಅಂತೇಳಿ ಎಲ್ಲದನ್ನು ಕೂಡ ನಾವು ಕರ್ಕೊತೇವೆ. ಆದರೂ ಕೂಡ ಇದು ಒಂದು ವಿಶೇಷತೆಯನ್ನು ಹೊಂದಿದೆ. ಇಂತಹ ಒಂದು ಸಂಬಂಧ ಅವಿನಾಭಾವ ಸಂಬಂಧನೇ ಇರಬೇಕು ಇದಕ್ಕೆಲ್ಲ. ಆಗಲೂ ಕೂಡ ಈ ಉಪಕರಣಗಳನ್ನು ಮಾಡುವಾಗ ಅಂತ ಹೇಳಿದ್ರೆ ನಮಗೆ ಆದಿ ಹಳೆ ಶಿಲಾಯುಗದಿಂದಲೇ ನಮಗೆ ಅಶೂಲಿಯನ್ ಅಂತೇಳಿ ಕರಿತೇವೆ. ಅಶೂಲಿಯನ್ ಟೈಪ್ ಆಫ್ ಟೆಕ್ನಾಲಜಿಯನ್ನು ಬಳಸಿ ಉಪಕರಣವನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಶೂಲಿಯಾ ಅನ್ನೋದು ಫ್ರಾನ್ಸ್ನಲ್ಲಿರೋ ಒಂದು ಪ್ರದೇಶ. ಮೊಟ್ಟ ಮೊದಲಿಗೆ ಈ ಈ ಆದಿ ಹಳೆ ಶಿಲಾಯುಗದ ಉಪಕರಣ ಅಲ್ಲಿ ಸಿಕ್ಕಿದ್ರಿಂದ, ಆ ರೀ ಅಲ್ಲಿ ಮಾಡಿದ ಅಲ್ಲಿ ಆ ರೀತಿಯಲ್ಲಿ ಮಾಡಿದ್ರಿಂದ, ಅದೇ ರೀತಿಯಲ್ಲಿ ಇಲ್ಲಿ ಮಾಡಿರೋದ್ರಿಂದ ಅದನ್ನು ನಾವು ಆ ಅಶೂಲಿಯನ್ ಟೈಪ್ ಆಫ್ ಟೂಲ್ ಅಂತೇಳಿ ಕರಿತೇವೆ. ಸೊ ಇದೆಲ್ಲ ನೋಡುವಾಗ ನಮಗೆ ಬಹುಶಃ ಇಡೀ ಪ್ರಪಂಚವನ್ನೇ ಒಂದು ಗ್ರಾಮ ಆಗಿದ್ದಿರ್ಬೋದೇನೋ, ಅಂದರೆ ಕೊಡುಕೊಳ್ಳುವಿಕೆ ಅಂತ ಏನು ಹೇಳ್ತೀವಿ ಅದೆಲ್ಲ ಇರಿ ಇಲ್ಲಿ ಸಂಬಂಧಗಳನ್ನು ಕಲ್ಪಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೂ ಹೆಚ್ಚಿನ ಒಂದು ಸಂಶೋಧನೆಗಳು ಆದಲ್ಲಿ ಇನ್ನೂ ಕೂಲಂಕುಷವಾಗಿ ನೋಡಿದಾಗ ನಾವು ಇವುಗಳನ್ನೆಲ್ಲವನ್ನು ಹೊಂದ್ಬೋದು ಅನ್ನೋ ವಿಷಯವನ್ನು ಹೇಳ್ತಾ, ಅದೇ ರೀತಿ ನಮ್ಮ ಸಿಂಧೂ ನಾಗರಿಕತೆ ಈ ಸಾರ್ವಭೌಮತ್ವ ಅಂತ ಏನು ಹೇಳ್ತೀವಿ, ರಾಜ ಮಹಾರಾಜರು ಅನ್ನೋದು ಮೂರು, ಆ ಮೂರು ಸ ಆ ಮೂರು ನಾಗರಿಕತೆಗಳಿಗಿದ್ರೆ ನಮ್ಮಲ್ಲಿ ಆ ನಾಗರಿಕತೆ ಆ ರೀತಿಯ ನಾಗರಿಕತೆ ಇರಲಿಲ್ಲ. ರಾಜತ್ವ ಅನ್ನೋದು ಅಥವಾ ಅನ್ನೋದಿರಲಿಲ್ಲ. ಬಹುಶಃ ಯಾವ ರೀತಿಯ ಒಂದು ಆಡಳಿತ ವ್ಯವಸ್ಥೆ ಇತ್ತು ಅನ್ನೋದನ್ನು ಕೂಡ ನಾವು ಆಲೋಚನೆ ಮಾಡಬೇಕಾಗತ್ತೆ ಅನ್ನೋ ವಿಷಯವನ್ನು ಹೇಳ್ತಾ, ಮೊಟ್ಟ ಮೊದಲಿಗೆ ದೇವರ ಕೊಂಡಾರೆಡ್ಡಿ ಸರ್ ಅವ್ರಿಗೆ ನಮ್ಮನ್ನು ಒಂದು ಬಹಳಷ್ಟು ಮುಖ್ಯ ವಿಷಯವನ್ನು, ಅದರಲ್ಲೂ ಪ್ರಾಗಿತಿಹಾಸದ ಪುರಾತತ್ವ ವಿಷಯದ ವಿಷಯವನ್ನು ತಗೊಂಡು ಇಷ್ಟು ಸಮಗ್ರವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಮೇಡಮ್ ಅವ್ರಿಗೂ, ಬಂದಂತೂ ಬಂದು ಕೇಳಿದಂಥ ನಿಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆ.